Hi hello, welcome back to my channel. ಇವತ್ತು ಕೈಮಾ ನೋಡಿ, ಕೈಮಾ ಒಡ್ಸ್ಕೊಬಂದಿಟ್ಟಿದ್ದೀನಿ. ಮಟನ್ ಕೈಮಾ ಮಾಡೋಣ ಅಂತ. ಕೈಮಾ ಇದು ಹಸಿ ಅವರೆಕಾಳು, ಇದು ಹುರ್ಗಡ್ಲೆ ಪುಡಿ ಮಾಡಿರೋದು, ಇದು ಉಪ್ಪು, ಚಕ್ಕೆ ಲವಂಗದ ಪುಡಿ, ಮೆಂತ್ಯ ಸೊಪ್ಪು, ಇದು ಚಿಕ್ಕಿ ಸೊಪ್ಪು. ನಮ್ಮ ಕಡೆ ಸಾಮಾನ್ಯವಾಗಿ ಸಿಗ್ತದೆ, ಈ ಕಡೆ ಅಷ್ಟಾಗಿ ಸಿಗಲ್ಲ ಇದು. ಮಟನ್ ಸಾರಿಗೆಲ್ಲ ತುಂಬ ಚೆನ್ನಾಗಿರುತ್ತದು. ಇದು ಕೊತ್ತಂಬರಿ ಸೊಪ್ಪು, ಹುರ್ಗಡ್ಲೆ, ತೆಂಗಿನಕಾಯಿ ಮತ್ತು ಟೊಮೊಟೊ ಹಣ್ಣು ಒಂದೇ ಒಂದು ಸಾಕು. ಇದು ಕೈಮಾ ಕಲ್ಸೋಕ್ಕೆ ಮೀಟ್ ಮಸಾಲ ಅಂತ. ಇದು ಈರುಳ್ಳಿ, ಕೈಮಾ ಕಲ್ಸೋಕ್ಕೆ 2 ಮೊಟ್ಟೆ, ಇದು ಮಟನ್ ಸಾಂಬಾರು ಪುಡಿ. ಮಟನ್ ಸಾಂಬಾರು ಪುಡಿ ಒಂದು ಸರಿ ವೀಡಿಯೋ ಮಾಡಿ ಹಾಕಿದ್ದೀನಿ ನಾನು. ಇದು ಶುಂಠಿ, ಬೆಳ್ಳುಳ್ಳಿ, ಇದಿಷ್ಟನ್ನು ಈಗ ಹಾಕಿ ಫಸ್ಟು ಒಂದು ಮಸಾಲೆ ರುಬ್ಕೊಂಬಿಡ್ತೀನಿ ನಾನು. ನೋಡಿ, ಚಕ್ಕೆ ಲವಂಗದ ಪುಡಿ, ಬೆಳ್ಳುಳ್ಳಿ, ಶುಂಠಿ, ಇದು ಮಟನ್ ಸಾಂಬಾರು ಪುಡಿ, ಹುರ್ಗಡ್ಲೆ, ತೆಂಗಿನಕಾಯಿ, ಅರ್ಧ ಈರುಳ್ಳಿ ರುಬ್ಬಕ್ಕೆ ಹಾಕ್ತೀನಿ, ಅರ್ಧ ಈರುಳ್ಳಿ ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ ಹಾಕ್ತೀನಿ ಇದನ್ನು. ಕೊತ್ತಂಬರಿ ಸೊಪ್ಪು ರುಬ್ಬಕ್ಕೆ. ಮಸಾಲೆ ರುಬ್ಕೊ ಬಂದ್ಬಿಡ್ತೀನಿ ಇವಾಗ. ಮಸಾಲೆ ರುಬ್ಬಿದ್ದಾಗಿದೆ ನೋಡಿ. ಇದರಲ್ಲಿ ಒಂದು ಸ್ವಲ್ಪ ಕೈಮಾ ಉಂಡೆಗೆ ಎತ್ತಿಟ್ಕೊಂಬಿಟ್ಟು ಒಂದು ಟೊಮೊಟೊನ ಹಾಕಿ ಮತ್ತೆ ಇದನ್ನು ರುಬ್ಕೊಂಬಿಡ್ತೀನಿ. ಚಿಕ್ಕಿ ಸೊಪ್ಪು ಹಾಕಿರೋದ್ರಿಂದ ಒಂದೇ ಒಂದು ಟೊಮೊಟೊನ ಸಾಕು. ಒಂದು ಟೊಮೊಟೊನ ಹಾಕಿದ್ದೀನಿ. ಈಗ ಇದನ್ನು ರುಬ್ಬಿ ಇಟ್ಕೊಂಬಿಡ್ತೀನಿ. ಮಸಾಲೆ ರೆಡಿ ಆಯಿತು. ಈಗ ಇದು ಕೈಮಾಗೆ ರೆಡಿ ಮಾಡ್ಕೊತೀನಿ. ಕೈಮಾ, ರುಬ್ಬಿರೋ ಮಸಾಲೆ ಮತ್ತು ಹುರ್ಗಡ್ಲೆ ಹಾಕಿದ್ದೀನಿ. ಈಗ ಮೊಟ್ಟೆ ಹಾಕ್ತೀನಿ 2. ಮತ್ತು ಕಲಸೋದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೀವು ಮೀಟ್ ಮಸಾಲ ಕಲಸೋಕ್ಕೆ ಅಂತ ಹೇಳಿದ್ನಲ್ಲ, ಅದು ಇದು ಪುಡಿ, ಸ್ವಲ್ಪ ಖಾರ ಬರಲಿ ಅಂತ ಅಂದ್ಬಿಟ್ಟು ಅದು. ಸ್ವಲ್ಪ ಉಪ್ಪು. ಇದು ಇಷ್ಟನ್ನು ಕಲಿಸ್ಬಿಟ್ಟು ಉಂಡೆ ಕಟ್ಕೊಂಬಿಡ್ತೀನಿ ನಾನೀಗ ಅದನ್ನು. ನೋಡಿ, ಕೈಮಾ ಉಂಡೆ ಎಲ್ಲ ರೆಡಿಯಾಗಿದೆ ಮತ್ತು ಮಸಾಲೆ ರೆಡಿಯಾಗಿದೆ. ಈಗ ಕುಕ್ಕರ್ ಇಟ್ಕೊಂಬಿಡ್ತೀನಿ. ಎಣ್ಣೆ ಕಾದಿದೆ, ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಫ್ರೈ ಆಗಿದೆ, ಇದು ಮಟನ್ ಹಾಕ್ತೀನಿ. ಮಟನ್ ಸ್ವಲ್ಪ ಹುರಿತೀನಿ. ಅದು ಮಟನ್ ಹುರಿದಾಗಿದೆ. ಅವರೆಕಾಳು ಹಾಕ್ತೀನಿ, ಹಸಿ ಅವರೆಕಾಳು ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಂಬಿಡೋಣ. ಅವರೆಕಾಳು ಜೊತೆಗೆ ಇದು ಚಿಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ಇದಿಷ್ಟು ಅವರೆಕಾಳು ಜೊತೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋದು. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್. ನನ್ನ ವಿಡಿಯೋ ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಕೊಡಿ ಸಾಕು. ರುಬ್ಬಿರೋ ಮಸಾಲೆ ಹಾಕ್ತೀನಿ. ಇದೊಂದು ಸ್ವಲ್ಪ ಗಮ್ಮಂತ ಹುರ್ಕೋಬೇಕು. ವಿಡಿಯೋ ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್. ಮಸಾಲೆ ಕುದೀತಾ ಇದೆ, ಅದು ಮಿಕ್ಸಿ ಇದು ಮಾಡ್ಕೊಂಡಿರೋ ನೀರು ಹಾಕ್ತೀನಿ. ಮತ್ತು ಇದು ಉಪ್ಪು. ಇದು ಒಂದು ಮರಳು ಮರಳ್ಕ ಬಂದಮೇಲೆ ಕೈಮಾ ಉಂಡೆ ಹಾಕ್ತೀನಿ ಇದಕ್ಕೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಒಂದೊಂದಾಗಿ ಒಂದೊಂದಾಗಿ ಕೈಮಾ ಉಂಡೆ ಬಿಟ್ಬಿಡ್ತೀನಿ ಒಳಗಡೆ ಅದಕ್ಕೆ ಸಾಂಬಾರಿಗೆ.
ನೋಡಿ, ಉಂಡೆ ಎಷ್ಟು ಗಟ್ಟಿಯಾಗಿದೆ ಅಂತ ಅಂದ್ಬಿಟ್ಟು ನೋಡಿ. ಈಗ ಇದನ್ನು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಎರಡು ವಿಷಲ್ ಕೂಗಿಸ್ಬಿಟ್ರೆ ಹಸಿ ಅವರೆಕಾಳು ಮಟನ್ ಕೈಮಾ ಸಾಂಬಾರು ರೆಡಿ. ಕೈಮಾ ಸಾಂಬಾರು ರೆಡಿಯಾಗಿದೆ. ಹಸಿ ಅವರೆಕಾಳು ಕೈಮಾ ಸಾರು ಮುದ್ದೆ ರೆಡಿಯಾಗಿದೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದಿದ್ರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್.